ದೇಶ ವಿದೇಶ ಯುದ್ಧ ವಿಮಾನಗಳ ರಂಗು ರಂಗಿನ ಪ್ರದರ್ಶನವನ್ನ ಕಣ್ತುಂಬ್ಕೋಬೇಕಾ? ದೇಶದ ಯುದ್ಧ ವಿಮಾನಗಳ ತಾಕತ್ತೇನು ಅಂತ ನೀವು ನೋಡ್ಬೇಕಾ? ಬಾನಂಗಳದಲ್ಲಿ ಮೈನವರಳಿಸುವ ಪ್ರದರ್ಶನವನ್ನ ಕಾಣ್ಬೇಕಾ? ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು ಬೆಂಗಳೂರಿನ ಯಲಹಂಕದ ವಾಯು ನೆಲೆಯಲ್ಲಿ ನಡೀತಾ ಇರ್ತಕ್ಕಂತಹ ಎರಡ್ ಸಾವಿರದ ಇಪ್ಪತ್ತೈದರ ಏರೋ ಇಂಡಿಯಾ ಶೋದು. ಈ ಏರೋ ಇಂಡಿಯಾ ಶೋ ನಮ್ಮ ರಾಷ್ಟ್ರದ ಏನು ರಕ್ಷಣಾ ಇಲಾಖೆ ಇದೆಯೋ ಆ ರಕ್ಷಣಾ ಇಲಾಖೆಯ ವಾಯುನೆಲೆಯ ತಾಕತ್ತೇನು ಅಂತಕ್ಕಂಥದ್ದನ್ನ ನೀವೇನಾದ್ರೂ ನೋಡ್ಬೇಕು ಅಂತ ಹೇಳಿದ್ರೆ ಈ ಏರ್ ಶೋನ ನೀವು ನೋಡ್ಲೇಬೇಕಾಗಿದೆ. ಅದಕ್ಕಾಗಿ ನೀವು ಪಾಸನ್ನು ತೆಗೆದುಕೊಂಡು ಒಳಗಡೆ ಹೋಗಿ ನೋಡ್ಬೋದು ಅಥವಾ ಪಾಸ್ ಇಲ್ದೇನೆ ಹೊರಗಡೆ ನಿಂತ್ಕೊಂಡು ನೋಡ್ಬೋದು. ಹಾಗಾದ್ರೆ ಈ ಒಂದು ಪಾಸನ್ನ ತೆಗೆದುಕೊಳ್ಳೋದು ಹೇಗೆ ಅಂತಕ್ಕಂಥದ್ದನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ.
ಪ್ರೀತಿ ವೀಕ್ಷಕರೇ, ಗೂಗಲ್ ಕ್ರೋಮ್ಗೆ ಹೋಗಿ ಅಥವಾ ಒಂದು ವೆಬ್ ಬ್ರೌಸರ್ಗೆ ಹೋಗಿ ಅಲ್ಲಿ ಟೈಪ್ ಮಾಡಿ ಏರೋ ಇಂಡಿಯಾ. ಈ ತರ ಒಂದು ಪೇಜ್ ತೆರ್ಕೊಳ್ಳುತ್ತೆ. ಇಲ್ಲಿ ಕನ್ಫರ್ಮ್ ಮಾಡ್ಕೊಳ್ಳಿ, H T T P S colon slash W W W dot aero india dot G O V dot in ಇದೇ ವೆಬ್ಸೈಟ್ಗೆ ಹೋಗಿ ಕ್ಲಿಕ್ ಮಾಡ್ಕೊಳ್ಳಿ. ಈ ತರ ಒಂದು ಪೇಜು ತೆರ್ಕೊಳ್ಳುತ್ತೆ. ತೆಗೆದುಕೊಂಡ್ಮೇಲೆ ಮೊಬೈಲ್ ಆಪ್ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಕೊಡ್ತಾರೆ. ಮೊಬೈಲ್ ಆಪ್ ಅನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ರಿಜಿಸ್ಟರ್ ಮಾಡ್ಬೋದು, ಬುಕ್ ಮಾಡ್ಬೋದು, ಟಿಕೆಟ್ ತಗೋಬಹುದು ಅಂತ ಹೇಳಿ. ಮೊಬೈಲ್ ಆಪ್ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಡ್ತೀನಿ. ಈಗ ವೆಬ್ಸೈಟ್ ಅಲ್ಲಿ ಹೇಗೆ ಅಂತಕ್ಕಂಥದ್ದನ್ನ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಈ ತರ ಒಂದು ಪೇಜು ತೆರ್ಕೊಳ್ಳುತ್ತೆ. ಅಲ್ಲಿ ಬನ್ನಿ, ಇಲ್ಲಿ ರಿಜಿಸ್ಟ್ರೇಷನ್ ಆರ್ ಟಿಕೆಟ್ ಅಂತಿದೆ. ಎರಡರಲ್ಲೂ ಕೂಡ ನೀವು ಬುಕ್ ಮಾಡ್ಬೋದು. ನಾನು ಟಿಕೆಟ್ ಹೋಗಿ ಬುಕ್ ಮಾಡ್ತಾ ಇದ್ದೀನಿ. ವಿಸಿಟರ್ ರಿಜಿಸ್ಟ್ರೇಷನ್ ಅಂತ ಇದೆ. ವಿಸಿಟರ್ ರಿಜಿಸ್ಟ್ರೇಷನ್ ನ ನೀವು ಕ್ಲಿಕ್ ಮಾಡ್ಕೊಂಡ್ರೆ ಈ ತರ ಒಂದು ಪೇಜು ತೆರ್ಕೊಳ್ಳುತ್ತೆ. Visitor visitor sign up your user account ಅಂತಿದೆ. ಮೊದಲು ನೀವು ಸೈನ್ ಅಪ್ ಮಾಡ್ಕೋಬೇಕು ನೀವು ಟಿಕೆಟ್ ಅನ್ನ ಬುಕ್ ಮಾಡ್ಲಿಕ್ಕೆ. ಏನೇನ್ ಇನ್ಫಾರ್ಮೇಶನ್ ಕೇಳುತ್ತೆ ಅನ್ನುವಂತ ಸಂದರ್ಭದಲ್ಲಿ ಅಕೌಂಟ್ ಇನ್ಫಾರ್ಮೇಶನ್ ಕೇಳುತ್ತೆ. Are you Indian visitor or foreign visitor ಅಂತಿದೆ. ನೀವು ಯಾರು ಅಂತಕ್ಕಂಥದ್ದನ್ನ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೆಕ್ಸ್ಟ್ ಸ್ಟೇಟ್ ನೇಮ್ ಅಂತ ಕೇಳುತ್ತೆ. ಇಲ್ಲಿ ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Next name of the nodal person ಅಂತ ಕೇಳುತ್ತೆ. ಅಂದ್ರೆ ನಿಮ್ಮ ಹೆಸರನ್ನ ಇಲ್ಲಿ ಹಾಕ್ಬೇಕಾಗತ್ತೆ. ನಿಮ್ಮ ಹೆಸರನ್ನ ಟೈಪ್ ಮಾಡ್ಕೊಳ್ಳಿ. Next are you company or individual ಇದೆ. ಕಂಪನಿ ಇದ್ರೆ ಕಂಪನಿ ಅಂತ ಹಾಕಿ, ಇಂಡಿವಿಜುವಲ್ ಇದ್ರೆ ಇಂಡಿವಿಜುವಲ್ ಅಂತ ಹಾಕಿ. ನೆಕ್ಸ್ಟ್ ಬಿಲ್ಲಿಂಗ್ ಅಡ್ರೆಸ್ ಇದೆ, ಅಡ್ರೆಸ್ ಅನ್ನ ಫಿಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಂಡಿವಿಜುವಲ್ ನೇಮ್ ಅಂತಿದೆ, ಇಂಡಿವಿಜುವಲ್ ನೇಮ್ ಕೂಡ ನಿಮ್ಮ ಹೆಸರನ್ನ ಫಿಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಾಂಟ್ಯಾಕ್ಟ್ ಇಮೇಲ್ ಇದೆ, ಇಮೇಲ್ ಅನ್ನ ಫಿಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಾಂಟ್ಯಾಕ್ಟ್ ನಂಬರ್ ಇದೆ, ಕಾಂಟ್ಯಾಕ್ಟ್ ನಂಬರ್ ಅನ್ನ ಹಾಕಿ. ನೆಕ್ಸ್ಟ್ ಪಾಸ್ವರ್ಡ್ ಅನ್ನ ಹಾಕಿ. ನೆಕ್ಸ್ಟ್ ಕನ್ಫರ್ಮ್ ಪಾಸ್ವರ್ಡ್ ಅನ್ನ ಹಾಕಿ. ನೆಕ್ಸ್ಟ್ ಕ್ಯಾಪ್ಚಾ ಹಾಕಿ. ನೆಕ್ಸ್ಟ್ ಕೆಳಗಡೆ ಬಂದು ಸಬ್ಮಿಟ್ ಕೊಡಿ. ವಿಸಿಟರ್ ರಿಜಿಸ್ಟ್ರೇಷನ್ ಸಕ್ಸಸ್ಫುಲಿ ಅಂತ ಬರುತ್ತೆ.
ನೆಕ್ಸ್ಟ್ ಲಾಗಿನ್ ಪೇಜ್ಗೆ ಬರುತ್ತೆ. ಇಲ್ಲಿ ಯೂಸರ್ ನೇಮ್ ಆರ್ ಇಮೇಲ್ ಅನ್ನ ಹಾಕಿ, ಪಾಸ್ವರ್ಡ್ ಅನ್ನ ಹಾಕಿ, ನೆಕ್ಸ್ಟ್ ಕ್ಯಾಪ್ಚನ್ನ ಹಾಕಿ, ನೆಕ್ಸ್ಟ್ ಸಬ್ಮಿಟ್ ಕೊಡಿ. ನೆಕ್ಸ್ಟ್ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ, ಪಾಸ್ ಡ್ಯಾಶ್ಬೋರ್ಡ್ ಅಂತ. ಇಲ್ಲಿ purchased, total filled, total approved, total downloads, purchase pass, fill details, approval details, downloads ಅಂತಿದೆ. ಇದರಲ್ಲಿ ನೀವು ಇಲ್ಲಿ ಕೆಳಗಡೆ ಬಂದು ಪರ್ಚೇಸ್ ಪಾಸ್ಗೆ ಹೋಗಿ ಫಿಲ್ ಮಾಡಬೇಕು. ಫಸ್ಟ್ ಸ್ಟೆಪ್ ಅನ್ನ ಫಿಲ್ ಮಾಡಿ ಪರ್ಚೇಸ್ ಪಾಸ್ ಅಂತ. ಇದು ಕ್ಲಿಕ್ ಮಾಡಿದ್ರೆ ಬೈ ಪಾಸ್ ಕೋಟಾ ಅಂತಿದೆ. ಇಲ್ಲಿ ಸೆಲೆಕ್ಟ್ ಪಾಸ್ ಟೈಪ್ ಅಂತಿದೆ. General pass, A D V A pass, business pass ಅಂತ. ನಿಮ್ಗೆ ಯಾವ್ದು ಬೇಕು ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ನಂಬರ್ ಆಫ್ ಪಾಸಸ್ ಅಂತಿದೆ, ಎಷ್ಟು ಪಾಸಸ್ ಬೇಕು ಅಂತ ಕೇಳ್ತಾ ಇದೆ, ಅದನ್ನ ಫಿಲ್ ಮಾಡಿ. ನೆಕ್ಸ್ಟ್ ಆಡ್ ಟು ಕಾರ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಮೌಂಟ್ ಎಷ್ಟು ಅಂತ ಬಂದ್ಬಿಡುತ್ತೆ, ನೋಡ್ಕೊಳ್ಳಿ. ಪ್ರೊಸೀಡ್ ಟು ಪೇ ಅಂತಿದೆ, ಪ್ರೊಸೀಡ್ ಟು ಪೇ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಈ ತರ ಚೆಕ್ಔಟ್ ಅಂತ ಒಂದು ಡೀಟೇಲ್ಸ್ ಬರುತ್ತೆ. ಇದ್ರಲ್ಲಿ ನೀಟಾಗಿ ನೋಡ್ಕೊಳ್ಳಿ. ನಿಮ್ಮ ನೇಮ್ ಬರುತ್ತೆ, ಇಮೇಲ್ ಅಡ್ರೆಸ್ ಬರುತ್ತೆ, ಮತ್ತೆ ಪಾಸ್ ಯಾವುದು ಅಂತ ಬರುತ್ತೆ. ಇದನ್ನೆಲ್ಲ ಚೆಕ್ ಮಾಡ್ಕೊಳ್ಳಿ. ಅಮೌಂಟ್ ಯಾವುದು, ಎಷ್ಟೆಷ್ಟು ಅಂತ ಬರುತ್ತೆ, ಇದನ್ನೆಲ್ಲ ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ಕೆಳಗಡೆ ಬಂದು ಕೆಳಗಡೆ ಬಂದು ಪೇಮೆಂಟ್ ಅಂತಿದೆ. Pay to State Bank of India, Razorpay ಅಂತಿದೆ. ನಿಮ್ಗೆ ಯಾವ್ದು ಬೇಕು ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಕೆಳಗಡೆ ಬಂದ್ಬಿಟ್ಟು ಪೇ now ಅಂತ ಕೊಡಿ. ಹೀಗೆ ಪ್ಲೀಸ್ ವೆಯ್ಟ್ ಅಂತ ಕೇಳುತ್ತೆ, ಒಂದು ಪೇಜು ತೆರ್ಕೊಳ್ಳುತ್ತೆ. ಇಲ್ಲಿ ನೀವು ಪೇಮೆಂಟ್ ಅನ್ನ ಯಾವ್ದ್ರಲ್ಲಿ ಮಾಡ್ತೀರಿ, debit card, S B I corporate credit, internet banking, U P I ಮತ್ತೆ ನೆಫ್ಟ್ ಅಂತಿದೆ. ನಿಮ್ಗೆ ಯಾವ್ದು ಉಪಯೋಗ ಆಗುತ್ತೆ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಡೆಬಿಟ್ ಕಾರ್ಡ್ ಕ್ಲಿಕ್ ಮಾಡಿದ್ರೆ card number, card holder names, ಮತ್ತೆ expiry date, years, C V V number ಇದೆಲ್ಲ ಹಾಕಿ ಪೇ now ಕೊಟ್ರೆ ಪೇಮೆಂಟ್ ಕಂಪ್ಲೀಟ್ ಆಗುತ್ತೆ. ಅಥವಾ ನಿಮ್ಗೆ ಯು ಪಿ ಐ ನಲ್ಲಿ ಡೈರೆಕ್ಟ್ ಆಗಿ ಮಾಡ್ತೀನಿ ಅಂದ್ರೆ ಯು ಪಿ ಐ ನಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. Enter U P I I D ಅಂತ ಕೇಳುತ್ತೆ ಅಥವಾ U P I Q R ಅಂತ ಕೇಳುತ್ತೆ. ನಿಮ್ಗೆ ಯಾವ್ದು ಈ ನಿಮ್ಗೆ ಯಾವ್ದು ಕರೆಕ್ಟ್ ಆಗಿ ಈಸಿ ಅಂತ ಅನ್ಸುತ್ತೆ, U P I I D ಹಾಕಕ್ ಈಸಿನಾ ಅಥವಾ ಕ್ಯೂ ಆರ್ ಕೋಡ್ ಮೂಲಕ ನೀವು ಪೇ ಮಾಡ್ತೀರಾ, ಇವೆರಡರಲ್ಲಿ ಯಾವ್ದಾದ್ರು ಒಂದು ಆಪ್ಷನ್ಸ್ ತಗೊಳ್ಳಿ. ನೀವು enter U P I I D ಅಂತ ಕ್ಲಿಕ್ ಮಾಡಿದ್ರೆ ಯು ಪಿ I I D ಅಂತ ಕೇಳುತ್ತೆ. U P I Q R ಅಂತ ಕ್ಲಿಕ್ ಮಾಡಿದ್ರೆ ಪೇ now ಅಂತ ಕೇಳುತ್ತೆ. ನಿಮ್ಗೆ ಒಂದು ಕ್ಯೂ ಆರ್ ಕೋಡ್ ಓಪನ್ ಆಗುತ್ತೆ. ಈ ತರ ಒಂದು ಕ್ಯೂ ಆರ್ ಕೋಡ್ ಓಪನ್ ಆಗುತ್ತೆ. ನೀವು ಸ್ಕ್ಯಾನ್ ಮಾಡಿಕೊಂಡು ನೀವು ಪೇಮೆಂಟ್ ನ ಕಂಪ್ಲೀಟ್ ಮಾಡಿದ್ರೆ ಇಲ್ಲಿಗೆ ಪೇಮೆಂಟ್ ಕಂಪ್ಲೀಟ್ ಆಗಿರುತ್ತೆ. ಮತ್ತೆ ನೀವು ಹಿಂದೆ ಬರ್ಬೇಕಾಗುತ್ತೆ. ಮತ್ತೆ ಮೇನ್ ಪೇಜ್ಗೆ ಬನ್ನಿ. ಇಲ್ಲಿ ಟಿಕೆಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಟಿಕೆಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ವಿಸಿಟರ್ ಲಾಗಿನ್ಗೆ ಹೋಗಿ ಈಗ, ಯಾಕೆಂದ್ರೆ ನೀವು ಆಲ್ರೆಡಿ ಸೈನ್ ಅಪ್ ಆಗಿದ್ದೀರಾ. ಲಾಗಿನ್ ಪೇಜ್ ತೆರ್ಕೊಳ್ಳುತ್ತೆ. ಇಲ್ಲಿ ಯೂಸರ್ ನೇಮ್ ಆರ್ ಪಾಸ್ ಇಲ್ಲಿ user name or email I ಡಿನ ಕೊಡಿ, ಪಾಸ್ವರ್ಡ್ ಅನ್ನ ಹಾಕಿ, ಕ್ಯಾಪ್ಚನ ಹಾಕಿ, ಸಬ್ಮಿಟ್ ನ ಮಾಡಿ. ನೆಕ್ಸ್ಟ್ ಈ ತರ ಒಂದು ಪೇಜ್ ತೆರ್ಕೊಂಡ್ಮೇಲೆ ಇಲ್ಲಿ ಮೈ ಬುಕ್ಕಿಂಗ್ಗೆ ಬನ್ನಿ. ಇಲ್ಲಿ ಮೈ ಪೇಮೆಂಟ್ಸ್ ಇದೆ, ಮೈ ಪೇಮೆಂಟ್ಸ್ಗೆ ಹೋಗಿ ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಪಾಸು ಪೇಮೆಂಟ್ ಕನ್ಫರ್ಮ್ ಆಗಿದೆ ಹಂಗೆ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಪೇಮೆಂಟ್ ಡೇಟು ಮತ್ತೆ ಅಮೌಂಟ್ ಇದೆ, ಅದು ಸ್ಟೇಟಸ್ ಪೇಯ್ಡ್ ಅಂತ ಬರಬೇಕು. ಪೇಯ್ಡ್ ಅಂತ ಬಂದಾಗ ಇಲ್ಲಿ ಡೌನ್ಲೋಡ್ ಆಪ್ಷನ್ಸ್ ಇರುತ್ತೆ ಪಕ್ಕದಲ್ಲಿ, ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮ್ಮ ಪಾಸು ಡೌನ್ಲೋಡ್ ಆಗುತ್ತೆ. ಇದಿಷ್ಟು ಇವತ್ತಿನ ಮಾಹಿತಿ. ಈ ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ, ಅಥವಾ ಯಾವ ವಿಚಾರ ಬೇಕು ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ಮೊಬೈಲ್ ಆಪ್ ಅಲ್ಲಿ ಹೇಗೆ ಫಿಲ್ ಮಾಡೋದು ಟಿಕೆಟ್ ಅನ್ನ ಅಂತಕ್ಕಂಥ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.